ಕೋಳಿ ಶೆಡ್ಡಿಗೆ ಬಂದಿದ್ದೆ. ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನೀರೆಲ್ಲ ಚೇಂಜ್ ಮಾಡಿಬಿಟ್ಟು ಇಟ್ಟೋಗೋಣ ಅಂತ ಬಂದು ನೋಡಿ, ಮೊಳಕೆ ಕಟ್ಟಿದ ರಾಗಿನ ಹಾಕಿದ್ದೀನಿ. ತಿಂತಾ ಇದ್ದಾರೆ. ತುಂಬ ಇಷ್ಟಪಟ್ಟು ತಿಂತವೆ ಮೊಳಕೆ ಕಟ್ಟಿದ ರಾಗಿನ. ನೋಡಿ, ನೀರೆಲ್ಲ ಸ್ವಲ್ಪ ಗಲೀಜಾಗಿದೆ, ಹಾಗಾಗಿ ನೀರೆಲ್ಲ ಚೇಂಜ್ ಮಾಡಿಟ್ಟು ಹೋಗೋಣ ಅಂತ ಕ್ಯಾನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಎಲ್ಲ ತೊಳೆದ್ಬಿಟ್ಟು ನೀರು ಚೇಂಜ್ ಮಾಡಿ ಇಟ್ಬಿಟ್ಟು ಹೋಗ್ತೀನಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ನೀವು ನೋಡಿದ್ರಲ್ಲ ಆಗಲೇ ನಾನು ಹೇಳ್ದ ಹಾಗೆ ನಾನು ಇವತ್ತು ನಮ್ಮ ಕೋಳಿ ಶೆಡ್ಗೆ ಬಂದಿದ್ದೆ. ಮೊಳಕೆ ಕಟ್ಟಿದ ರಾಗಿನ ನಾನು ತೊಗೊಂಬಂದಿದ್ದೆ. ಅವುಗಳಿಗೆ ತುಂಬಾ ಇಷ್ಟಪಟ್ಟು ತಿಂತವೆ, ಹಾಗಾಗಿ ನಾನು ಮೊಳಕೆ ಕಟ್ಟಿದ ರಾಗಿನ ತೊಗೊಂಬಂದಿದ್ದೆ. ಜೊತೆಗೆ ಸ್ವಲ್ಪ ಶೆಡ್ಡೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಅವು ಡ್ರಿಂಕರ್ ಬಾಟಲ್ನೆಲ್ಲ ತೊಳೆದು ಹೊಸ ನೀರನ್ನ ಹಾಕಬೇಕಾಗಿತ್ತು, ಹಾಗಾಗಿ ಬಂದಿದ್ದೆ. ಬನ್ನಿ ವೀಡಿಯೋನ ಶುರು ಮಾಡೋಣ. ಯಾರಾದರೂ ಫಸ್ಟ್ ಟೈಮು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ವೀಡಿಯೋನ ನಾನು ಶುರು ಮಾಡ್ತಾಯಿದ್ದೀನಿ. ತಟ್ಟೆ ಒಳಗಡೆ ಹೋಗಿ ಕುಡಿಯೋ ಬುದ್ಧಿ ಬಿಡಬೇಡ ನೀನು. ನೋಡು, ನೀರು ಗಲೀಜಾಗದೆ ಇನ್ನೇನಾಗುತ್ತೆ? ತಟ್ಟೆ ಒಳಗಡೆನೇ ಓಡೋಗಿದೆ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಬಿಟ್ಟು ಕೊಟ್ಟರೆ ನೀರು ಫಿಲ್ಟ್ರ್ ಮಾಡಿಲ್ಲ, ಹಂಗೆ ಹಾಕಿದ್ದೀನಿ. ಅದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿದು ಪೀಸ್, ಸಣ್ಣ ಸಣ್ಣ ಪೀಸ್ ಅದರಲ್ಲಿ ಇದೆ, ಅದನ್ನು ತಿನ್ನೋದಕ್ಕೆ ಅಂತ ಅದ್ರೊಳಗಡೆನೇ ಹೋಗ್ಬಿಟ್ಟಿರೋದು. ಇವ್ರಿಗೆ ಇದರಲ್ಲಿ ಇದು ನಾರ್ಮಲ್ ವಾಟರು. ಇನ್ನು ಈ ಎರಡು ಈ ಡ್ರಿಂಕರಲ್ಲಿ ಶುಂಠಿ ಬೆಳ್ಳುಳ್ಳಿ ನೀರನ್ನೇ ಹಾಕಿರೋದು. ಅಲ್ಲಿ ಎರಡರಲ್ಲಿ ನಾರ್ಮಲ್ ವಾಟರ್ ಇಟ್ಟಿದ್ದೀನಿ, ಇದರಲ್ಲಿ ಒಂದರಲ್ಲಿ ನಾರ್ಮಲ್ ವಾಟರ್. ಇದ್ರೊಳಗಡೆ ಹೋಗಿ ಅಂತ ಹೇಳ್ದವ್ರು ಯಾರು? ಹಾಂ, ಬನ್ನಿ ಆಚೆ, ಆಚೆ ಬನ್ನಿ. ಇಷ್ಟೊತ್ತಿಗೆ ಅದ್ರೊಳಗಡೆ ಹೋಗಿ ಕೇಳಿದ್ನಾ? ಆಚೆ ಬನ್ನಿ, ಬನ್ನಿ ಆಚೆ, ಬಾ ಆಚೆ ಬಾ, ಬರ್ಬೇಕೀಗ, ಬನ್ನಿ, ಬಾ, ಹೋಗ್ಬೇಡ ನೀನು, ಬಾ ಆಚೆ ಬಾ, ಬಾ ಆಚೆ ಬಾ, ಬಾ ಬಾ ಆಚೆ ಬಾ. ಓಹೋ, ಕತ್ಲಾದ್ಮೇಲೆ ಹೋಗೋದು ಇದ್ರೊಳಗಡೆ, ಈಗಲೇ ಹೋಗ್ಬಿಡು. ಎಲ್ಲ ಗಲೀಜು ಮಾಡ್ಕೊಂಬಿಡೋದು, ಮತ್ತೆ ಇದರಲ್ಲೇ ಮಲಗ್ಬಿಡೋದು. ಇದು ನೈಟ್ ಹೊತ್ತು ಮಾತ್ರ ಇದ್ರೊಳಗಡೆ ಇರಲಿ ಅಂತ ಬಿಟ್ಟಿರೋದು, ಈ ಥರ ಮಾಡಿದ್ದೀವಿ ನೋಡಿ. ಹಿಂಗೆ ಡೋರ್ ಹಾಕಿರಲಿಲ್ಲ, ಹಾಗಾಗಿ ಹೋಗ್ಬಿಟ್ಟಿದ್ದಾವೆ ಒಂದೆರಡು ಅದ್ರೊಳಗಡೆ. ಒಳಗಡೆ ಹೋದ್ರೇನೂ ಇಲ್ಲ, ಸ್ವಲ್ಪ ಗಲೀಜು ಮಾಡ್ಕೊತವೆ, ಮತ್ತು ಫುಡ್ ತಿನ್ನಲ್ಲ. ಎಲ್ಲ ಕೋಳಿ ಮರಿಗಳು ಫುಡ್ ತಿಂತಿದ್ರೆ ಇದ್ರೊಳಗಡೆ ಹೋಗಿ ಸುಮ್ಮನೆ ಕೆದಕ್ತಾ ಇರ್ತವೆ ಅವು. ಏನು ಅದರಲ್ಲಿ ಏನು ಫುಡ್ ಇಲ್ಲ, ಏನಿಲ್ಲ. ಹೊಡಿತೀನಿ ಅದ್ರೊಳಗಡೆ ಹೋದ್ರೆ. ನೋಡ್ದಾ, ನಮ್ದು ರಾಜ ಮಲಗಿದ್ದಾನೆ, ಕೊತ್ತಂಬರಿ ಬೀಜ, ರಾಜಾದಿ ರಾಜ ಕೊತ್ತಂಬರಿ ಬೀಜ ಮಲಗಿದಾನೆ. ಹೊಟ್ಟೆ ತುಂಬ ಊಟ ಮಾಡಿ. ಹೊಟ್ಟೆ ತುಂಬ ಊಟ ಮಾಡ್ದ ನೀನು? ಮಾಡ್ದಾ? ಹಾಂ ಹೇಳು, ಮಾಡಿದೆ ಅಂತ ಹೇಳು. ಮಾಡ್ದಾ? ಕುಕ್ ಕುಕ್ ಕುಕ್. ಇವಳು ರಾಣಿ, ರಾಣಿ ಮಹಾರಾಣಿ. ಬಾ ಬಾ ಬಾ, ಕೈ ಮೇಲೆ, ಕೈ ಮೇಲೆ ಬಾ, ಬಾ ಕೈ ಮೇಲೆ, ಕೈ ಮೇಲೆ ಬಾ, ಬಾರೇ ಬಾ, ಕೈ ಮೇಲೆ ಬಾ. ಬರಲ್ವಾ? ಕೋಪ ಕೋಪ ನನ್ನ ಮೇಲೆ ಇಲ್ಲ, ಬರ್ತಾವಳೆ. ಬಾ ಬಮ್ಮ, ಬಾ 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 ಬಾ. ಹಿಂಗೆ ಇಟ್ಕೊಂಡ್ರೆ ಸಾಕು, ಕೈ ಮೇಲೆ ಬಂದ್ಬಿಡ್ತಾಳೆ. ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಆ ಕಡೆ ಹೋಗ್ತಾವಳೆ. ಕೋಪ, ವೀಡಿಯೋ ಅಂದರೆ ಇಷ್ಟ ಇಲ್ಲ ಇವಳಿಗೆ ಅಲ್ವಾ? ವೀಡಿಯೋ ಮಾಡೋದಂದ್ರೆ ಇಷ್ಟ ಇಲ್ಲ. ದೃಷ್ಟಿ ಆಗುತ್ತೆ ಅಂತನಾ ನಿಂಗೆ? ದೃಷ್ಟಿ ಆಗುತ್ತಾ ವೀಡಿಯೋ ಮಾಡಿದ್ರೆ? ಏನಾಗಲ್ಲ ಬಾ, ದೃಷ್ಟಿ ಆಗಲ್ಲ ಬಾ, ದೃಷ್ಟಿ ತೆಗಿತೀನಿ ಆಮೇಲಿಂದ. ಬಾ, ಕೈ ಮೇಲೆ ಬಾ. ನೋಡಿ, ಇಷ್ಟ ಇಲ್ಲ ಬರೋದಕ್ಕೆ, ಇಷ್ಟ ಇಲ್ಲ ಬರೋದಕ್ಕೆ. ಇನ್ನೊಬ್ಳು ಎಲ್ಲಿದ್ದಾಳೆ? ಅವಳು ಓಡ್ ಬರ್ತಾಳೆ. ಕೈ ಹಿಂಗೆ ಹಿಡಿದ್ರೆ ಸಾಕು, ಕೈ ಮೇಲೆ ಎತ್ಕೊಂಡು ಬಂದ. ಓರಮ್ಮ ಇವಳು, ಯಾರಮ್ಮ ಇವಳು? ಇಲ್ಲೆಲ್ಲ ಫುಡ್ಡು, ಇಲ್ಲೆಲ್ಲ ಫುಡ್ಡು ತುಂಬ್ಕೊಂಡು ಕುಂತ್ಬಿಟ್ಟಿರೋದು. ರಾಗಿ ಹಾಕಿದ್ದೆ, ಮೊಳಕೆ ಕಟ್ಟಿದ ರಾಗಿ ಚೆನ್ನಾಗಿ ತಿಂದ್ಬಿಟ್ಟು ಬಂದು ಕೂತಿರೋದಿಲ್ಲಿ ಅಲ್ವಾ? ರಾಜಾ ರಾಣಿ ರೋರಲ್ ರಾಕೆಟ್. ನೋಡಿ, ಶುಂಠಿ ಬೆಳ್ಳುಳ್ಳಿ ಹಾಕಿದ ನೀರನ್ನ ಹೆಂಗೆ ಕುಡಿತಾ ಇದ್ದಾವೆ ಅಂತ. ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಈ ಥರ ಕೊಡೋದ್ರಿಂದ. ನಾನು ವಾರಕ್ಕೊಂದ್ಸಲನಾದರೂ ಈ ಥರ ಕೊಡ್ತಾ ಇರ್ತೀನಿ. ಹಾಗಾಗಿ ಕಾಯಿಲೆ ಬರೋದು ಸ್ವಲ್ಪ ರೇರ್ ಇರುತ್ತೆ ನಾಟಿ ಕೋಳಿ ಮರಿಗಳಿಗೆ. ಅದರಲ್ಲೂ ಈಗ ಚಳಿಗಾಲ ಆಗಿರೋದ್ರಿಂದ ನಾವು ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರು ಅವಕ್ಕೆ ರೋಗಗಳು ಬಂದ್ಬಿಡುತ್ತೆ. ಅದರಲ್ಲೂ ನಾನು ಫಸ್ಟ್ ಟೈಮ್ ಸಾಕ್ತಾ ಇರೋದ್ರಿಂದ ಒಂದು ಕೋಳಿ ಮರಿಗೆ ಏನಾದರೂ ಆದರೆ ಅದು ಎಷ್ಟು ನೋವಾಗುತ್ತೋ ಹೇಳೋದಕ್ಕೆ ಆಗಲ್ಲ, ಇಮ್ಯಾಜ್ ಮಾಡ್ಕೊಳ್ಳೋದಕ್ಕೂ ಆಗಲ್ಲ. ಹಾಗಾಗಿ ಆದಷ್ಟು ಕೇರ್ ಮಾಡ್ತಾಯಿದ್ದೀನಿ. ದೇವ್ರ ದಯೆಯಿಂದ ಇದುವರೆಗೂ ನೋಡಿ ಏನೂ ಆಗಿಲ್ಲ. ಹತ್ತತ್ರ ಒಂದು ನಾನು ತೊಗೊಂಬಂದು 1.5 ತಿಂಗಳಾಗ್ತಾ ಬಂತು. 1.5 ತಿಂಗಳಿಂದ ನಾನು ತೊಗೊಂಬಂದಿದ್ದು ಎಷ್ಟು ಕೋಳಿ ಮರಿ ತಂದಿದ್ನೋ ಅಷ್ಟೂ ಆರೋಗ್ಯವಾಗಿ ಚೆನ್ನಾಗಿದ್ದಾವೆ. ಅದರಲ್ಲೂ ಏನಾರು ಒಂದು ನೋಡ್ದಾ? ಏನಕ್ಕೆ ಅದ್ರ ಮೇಲೆ ಹತ್ತದ ನೀನು? ಇಲ್ಲಿ ಇಟ್ಟಿಲ್ವಾ ನೀರು? ಕುಡಿ ನೋಡಿ, ಇದ್ರಲ್ಲಿ ಒಂದ್ರಲ್ಲಿ ಇದೆ, ಕುಡಿ ಬಾ. ಬುದ್ಧಿ ಬಿಡಲ್ಲ. ನಿನ್ನನ್ನಲ್ಲ ಬೈದಿದ್ದು, ಬೈತಾ ಇರೋದಕ್ಕೆ ಗುರಾಯಿಸ್ತಾ ಇದೆಯಾ? ನೋಡಿ ಹೆಂಗ್ ನೋಡ್ತಾ ಇದ್ದಾಳೆ. ಬಾ ರಾಣಿ ಬಾ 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 ಬಾ. ಗೊತ್ತು, ಸುಮ್ಮನೆ ಕರೀತಾವಳೆ ಅಂತ, ಅದಕ್ಕೆ ಬರ್ತಿಲ್ಲ. ಸುಮ್ಮನೆ ಕರೀತಾವಳೆ ವೀಡಿಯೋ ಮಾಡೋದಕ್ಕೆ ಅಂತ ಗೊತ್ತು. ಅದೇ ಫುಡ್ ಇಟ್ಕೊಂಬಂದ್ಬಿಟ್ರೆ ಓಡ್ ಬಂದ್ಬಿಡ್ತಾವಲ್ಲ. ಅದರಲ್ಲೂ ಸೊಪ್ಪು ಸೊಪ್ಪು ಇಟ್ಕೊಂಬಂದ್ಬಿಟ್ರಂತೂ ಮೇಲೆ ಬಿದ್ದುಬಿಡೋದು.
ಸೊಪ್ಪು ಇಟ್ಕೊಂಬಂದ್ಬಿಟ್ಟು ಅಂತೂ ಮೇಲೆ ಆರ್ಬಿಡ್ತವೆ ನೋಡಿ. ಇಲ್ಲಿ ನೋಡಿ, ಹೊಟ್ಟೆ ತುಂಬ ತಿಂದು ಆರಾಮಾಗಿ ರೆಸ್ಟ್ ತಗೊತಾ ಇದ್ದಾರೆ ನಮ್ಮ ಸರು. ಬೆಕ್ಕು ಸುತ್ತ ಓಡಾಡ್ತಾ ಇದೆ ಈ ಸ್ಮೆಲ್ಲಿಗೆ. ಎಲ್ಲೋಯ್ತು? ಓಡೇ ಹೋಯ್ತು. ಮೇಯ್ನು ಇದ್ರದ್ದು ಇವುಗಳ್ದೇ ಭಯ, ಬೆಕ್ಕು, ನಾಯಿ ಇವು ನೋಡಿ ಕೂಗ್ತಾ ಇದೆ. ಇವುಗಳಿಂದ ಒಂದು ಕಾಪಾಡ್ಕೊಳ್ಳೋದಿದೆಯಲ್ಲ, ಅದೇ ಒಂದು ದೊಡ್ಡ ಟಾಸ್ಕು. ಆಲ್ಮೋಸ್ಟ್ ಎಲ್ಲೂ ಬರೋದಕ್ಕಾಗಲ್ಲ, ಆ ಥರ ನಾವು ಕವರ್ ಮಾಡಿದ್ದೀವಿ ನೋಡಿ. ಆದರೂ ಆ ಹೋಲಲ್ಲಿ ಏನಾದರೂ ಬಂದ್ಬಿಡುತ್ತಾ ಅಂತ ಸ್ವಲ್ಪ ಭಯ. ಹಿಂಗೆ ಸಿಟ್ಟು ಗ್ಯಾಪ್ ಇದೆಯಲ್ಲ ಅದರಲ್ಲಿ ನನಗೆ ಬರಲ್ಲ ಅಂತಾರೆ, ಆದರೆ ನನಗೆ ಸ್ವಲ್ಪ ಭಯ ಬಂದ್ಬಿಡುತ್ತೇನೋ ಅಂತ. ಸ್ವಲ್ಪ ಏನಾದರೂ ಸೌಂಡ್ ಆಗಿದ್ದರೆ, ಸೌಂಡ್ ಆಗಿದ ತಕ್ಷಣ ಇಲ್ಲಿ ಬಂದು ಬಚ್ಚಿಟ್ಕೊಂಡ್ಬಿಡೋದು ಎಲ್ರೂ ಅಲ್ವಾ, ಭಯ ಪಟ್ಕೊಂಡು. ಏಯ್ ಬಾಯ್ಲಿ, ಮಣ್ಣು ತಿನ್ನೋದು ನೋಡ್ದಾ? ಇಲ್ಲಿ ಹಾಕಿಲ್ವಾ ಇಷ್ಟೊಂದು ಫುಡ್ಡು? ಖಾಲಿ ಮಾಡ್ಬಾ. ಚೋಟಾಣಿ ಮೋಟಾಣಿ. ಜೋರಿರೋವೆಲ್ಲ ತಿನ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ದಪ್ಪ ಆಗಿದ್ದಾವೆ. ಈ ಸ್ಮೂತಾಗಿರೋವೆಲ್ಲ ಸ್ವಲ್ಪ ತಿನ್ನೋದು ಕಡಿಮೆ, ಏಕೆಂದರೆ ಅವು ಜೋರಿರೋವು ಬೇಗ ತಿಂದ್ಬಿಡ್ತವೆ. ಸ್ವಲ್ಪ ಇದ್ದಂಗೆ ಇದ್ದಾವೆ, ಅಂದರೆ ಇದ್ದಂಗೆ ಇದ್ದಾವೆ ಅಲ್ಲ, ಸ್ವಲ್ಪ ಇದ್ದಿದ್ರಲ್ಲಿ ಇನ್ನೂ ಸ್ವಲ್ಪ ಹಾಗೆ ಕಾಣಿಸ್ತವೆ ಮೊದಲು ಹೇಗಿದ್ವು ಹಾಗೆ. ಬೇಗ ದಪ್ಪ ಆಗಿಲ್ಲ.
ಕಾಯಿಲೆ ಬಂದಾಗ ಪರದಾಡೋದಕ್ಕಿಂತ ಕಾಯಿಲೆ ಬರ್ದಲೇ ಇರೋ ಥರ ನಾವೇನಾದರೂ ಪರಿಹಾರಗಳನ್ನ ಕಂಡಿಡ್ಕೊಳ್ಳೋದು ಬೆಸ್ಟ್ ಅನ್ನೋದು ನನ್ನ ಒಪಿನಿಯನು. ನಾನು ಹೀಗೆ ವಾರಕ್ಕೊಂದ್ಸಲ ಆ್ಯಂಟಿಬಯೋಟಿಕ್ ಅಂಶ ಇರೋ ಅಂಥ ಫುಡ್ಗಳನ್ನ ನಮ್ಮ ಕೋಳಿ ಮರಿಗಳಿಗೆ ಕೊಡ್ತಾ ಇರ್ತೀನಿ. ನೋಡಿದ್ರಲ್ಲ ಈ ವಿಡಿಯೋನ, ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.